ಬೇಕೇ ಬೇಕು, ಬೇಕೇ ಬೇಕು, ಸಿಗಲೇಬೇಕು, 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 ಸಿಗಲೇಬೇಕು. ನಮ್ಮ ಹೋರಾಟಕ್ಕೆ, ಹೋರಾಟಕ್ಕೆ ಜಯವಾಗಲಿ.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಸಿಗಲೇಬೇಕು.
ಚಪ್ಪಲಿ ಬಿಟ್ಬಿಟ್ಟು ಹೋಗಿ ದಯವಿಟ್ಟು. ಲೈಟ್ ಹಾಕಪ್ಪ ಕ್ಯಾಮ್ರಾ.
ಸ್ವಲ್ಪ ಜಾಗ ಬಿಡಿ.
ಲೈಟ್ ಆನ್ ಮಾಡ್ರಪ್ಪ, ಟಾರ್ಚ್ ಆನ್ ಮಾಡ್ರಿ.
ಎಲ್ಲ ಒಂದೇ ಸತಿ ಹೋಗ್ಬೇಡಿ, ಜಾಗ ಕಾಣಿಸಲ್ಲ.
ನಿಂತ್ಕೊಳ್ಳಿ.
ಎಲ್ಲ ಇದಾಗೋದ್ರು.
ಮೂರ್ತಣ್ಣ ಇಲ್ಲೇ ಇದ್ದೀರಾ? ಹರಿರಾಮ್ ಸರ್ನ ಕರೀರಿ, ಹರಿರಾಮ್ ಅವರು.
ಆಮೇಲೆ ಈಗ ಯಾರು ಇದುವರೆಗೂ ಮಾತಾಡಿಲ್ಲ, ಅವರು ಒಂದಷ್ಟು ಜನ ಮೀಡಿಯಾದಲ್ಲಿ ಬೈಟ್ ಕೊಟ್ಟು ತಗೊಳ್ಳಿ.
ಈಗೆಲ್ಲ.
ಮಾತಾಡೋದು ಬೇಡ.
ಸೈಡ್ ಬರ್ರಿ ಅಣ್ಣ, ಒಂದ್ ನಿಮಿಷ.
ಬಾಪ ಬಾಪ ಬಾಪ, ಇಲ್ಲ ಬಾಪ.
ಅಲ್ಲೇ ಇದೆ, ಅಲ್ಲೇ ಇದೆ ನೋಡಿ.
ಇದು
ಈ ಕಡೆ ಬಂದ್ಬಿಡಿ ಜಯಂತಿ ಅವರೇ. ಸುನೀತಾ ಇದಾರಲ್ಲ, ಸುನೀತಾ. ಹಾ, ಕರೆಕ್ಟ್ ಇದೆ, ನೀನ್ ನಿಂತಿರೋ ಫೇಸ್. ಆ ಬಟ್ಟೆ ತೆಗೆದ್ಬಿಡಿ. ಯಾವ್ದಪ್ಪ ಇದ?
ಫಸ್ಟ್ ದೀಪ ಹಂಚ್ಬಿಡ್ರಿ, ಆಮೇಲೆ ಕರ್ಪೂರ ಹಚ್ಚೋಣ.
ಫುಲ್ ವೈಟ್ ಕೊಡು.
ಫಸ್ಟ್ ದೀಪ ಹಂಚಿ.
ಫಸ್ಟ್ ಹೂವು ಹಾಕ್ಬಿಡ್ತೀನಿ, ಹೂವು ಹಾಕ್ಬಿಡ್ತೀನಿ.
ಸ್ವಲ್ಪ ಹಿಂದೆ ಈ ಕಡೆ.
ಹಾ, ಕೊಡಿ ಕೊಡಿ, ಅದಕ್ಕೆ ಎಲ್ಲ ಹಾಕೋಣ. ಹಾಕದಾ? ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು ಸೌಜನ್ಯಳಿಗೆ.
ಇದು ಅಲ್ಲೇ ಇರ್ಬೇಕು.
ಈ ಕಡ್ಡಿ ಹಚ್ಚಮ್ಮ.
ಹಾ, ಅಲ್ಲಿದೆ ನೋಡಿ, ಅಲ್ಲಿ ಸಿಕ್ತು. ಹಚ್ಚು ಸ್ವಾಮಿ, ಕರ್ಪೂರ ಇಟ್ಬಿಟ್ಟು ಹಚ್ಚು, ಎಲ್ಲ ಕರ್ಪೂರ ಇಟ್ಟಪ್ಪ.
ಹಚ್ಚು, ಹಚ್ಚು.
Justice for Justice for
ಅಲ್ಲಿಗೆಲ್ಲ.
Soujanya.
Justice for Justice for Justice for
Soujanya. Soujanya. Soujanya.
ಅತ್ತಿಗೆ ಅತ್ತಿಗೆ.
ಅಣ್ಣ, ನಾನು ತಗೊಳ್ಳಿ.
ನೀವು ಇಟ್ಕೊಳ್ಳಿ. ಆ ಕಡೆ, ಈ ಕಡೆ ಕೈ ತೆಗಿ ಜಯಂತಿ. ಅಣ್ಣ ಹುಷಾರಣ್ಣ, ಹಂಗೆ ಆ ಕಡೆ.
ಕರ್ಪೂರ ಕರ್ಪೂರ ಹಚ್ಚಿ ಹೆಣ್ಮಕ್ಳು.
ಕೆಳಗಡೆ ಇಟ್ಬಿಡಿ.
ಹಾ, ಕೊಡಿ ಕೊಡಿ ಅಧ್ಯಕ್ಷ, ಕೊಡಿ. ನಮ್ಮ ಅಧ್ಯಕ್ಷರು ಶಿವಮೊಗ್ಗದಿಂದ ತಂದವರೆ, ಶಿವಮೊಗ್ಗದಿಂದ ಬಂದಿದ್ದಾರೆ, ಭದ್ರಾವತಿಯಿಂದ.
ಜಯಂತಿ ಮೇಡಮ್ ಅವರೇ, ಹಚ್ಚಿ ಒಳ್ಳೇದಾಗ್ಲಿ.
ಹಾ.
ನಮಸ್ಕಾರ ಕೊಂಡು ಎಲ್ಲ ಈ ಕಡೆ ಬರ್ತಾ ಇರಿ ಬೇಗ. ಸೌಜನ್ಯ ಹೋರಾಟಕ್ಕೆ,
ಸೌಜನ್ಯಳ ಆತ್ಮಕ್ಕೆ, ಸೌಜನ್ಯಳ ಆತ್ಮಕ್ಕೆ, ಸೌಜನ್ಯಳ ಆತ್ಮಕ್ಕೆ, ಸೌಜನ್ಯಳ ಆತ್ಮಕ್ಕೆ, ಸೌಜನ್ಯಗೆ ನ್ಯಾಯ ಸಿಗಲಿ. ಸೌಜನ್ಯಗೆ, ಸೌಜನ್ಯಗೆ, ಸೌಜನ್ಯಗೆ.